ಸೈಡಲ್ಲಿ ಕೆಲಸ ಮಾಡಿ ಇವಾಗ ಬೇರೆ ಸೈಟಿಗೆ ಬಂದಿದ್ದೀನಿ. ಸಿಟಿ ಒಳಗಡೆ ಪೇಟೆ ಬೀದಿ ಹತ್ರ. ಮನೆ ಪಕ್ಕನೇ ಗುರು ಕಟಿಂಗ್ ಮಾಡಿದ್ದಾರೆ. Welcome to J C B Charan vlogs. ಇವತ್ತೂ ಕೂಡ ಬೆಳಗಿನ ಆರು ಗಂಟೆಗೆ ಬಂದು ಕೆಲಸ ಸ್ಟಾರ್ಟ್ ಮಾಡಿದ್ದೆ, ವಿಡಿಯೋ ಏನು ಮಾಡಿರಲಿಲ್ಲ. ಇಲ್ಲಿ ನೋಡ್ಬೋದು, ಅಲ್ಲಿ ಲೇಬರ್ ಏನು ತೆಗಿತಾ ಇದ್ದಾರೆ, ಇಲ್ಲೆಲ್ಲ ಹೊಡ್ಕೊಟ್ಟಿದ್ದೀನಿ ಬೆಳಗ್ಗೆ ಬಂದು. ಮತ್ತು ಇವಾಗ ಇನ್ನೊಂದು ಸೈಟ್ ಹೇಳಿದ್ದಾರೆ ಸಿಟಿ ಒಳಗಡೆ. ಅಂದರೆ ಇದು ಶ್ರೇಯಸ್ ಪಾಟೀಲ್ ಅವ್ರ ಮನೆ ಇದೆಯಲ್ಲ, ಆ ರೋ ಆ ರೋಡಲ್ಲಿ ಹೋಗಿ ಸ್ವಲ್ಪ ಮುಂದೆ ಹೋಗಿ ರೈಟ್ ಹೋಗಿ ಹೋಗ್ಬೇಕು. ಬನ್ನಿ ತೋರಿಸ್ತೀನಿ ಸೈಟ್ ಯಾವ ಥರ ಇರುತ್ತೆ ಅಂತ. ಬನ್ನಿ ಹೋಗೋಣ ಇವಾಗ. ಅಂದರೆ ಸ್ವಲ್ಪ ಚಿಕ್ಕ ರೋಡು, ಒಂದು Jcb ನಿಂತ್ಕೊಂಡ್ರೆ ಬೇರೆ ಕಡೆ ಹೋಗೋದಕ್ಕಾಗೋದಿಲ್ಲ. ಬನ್ನಿ ತೋರಿಸ್ತೀನಿ ಹೋಗಿ ಯಾವ ಥರ ಇರುತ್ತೆ ಅಂತ ಕೆಲಸ. ಸೈಡಲ್ಲಿ ಕೆಲಸ ಮಾಡಿ ಇವಾಗ ಬೇರೆ ಸೈಟಿಗೆ ಬಂದಿದ್ದೀನಿ, ಸಿಟಿ ಒಳಗಡೆ ಪೇಟೆ ಬೀದಿ ಹತ್ರ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ, ಅಲ್ಲಿ ಲಾಸ್ಟು ಅಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ಲಾಸ್ಟ್ ಅಲ್ಲಿಂದ ಹೊಡ್ಕೊಂಡು ಬಂದಿರೋದು ಇಲ್ಲಿ ಗಂಟ ನೋಡ್ಬೋದು. ನೋಡಿ ಇಲ್ಲಿ ಅಲ್ಲಿ ಗಂಟ ಹೊಡೆದಿದ್ದೀನಿ. ಅಂದರೆ ಸ್ವಲ್ಪ ಮನೆಗಳ ಹತ್ರ ಸ್ವಲ್ಪ ಸ್ವಲ್ಪ ಕರೆಂಟ್ ಕಂಬಗಳಿದೆ ಚಿಕ್ಕದು, ಅದನ್ನೆಲ್ಲ ನೋಡ್ಕೊಂಡು ಹೊಡಿಬೇಕಾಗುತ್ತೆ. ಈಚೆ ಇಲ್ಲಿ ನೋಡಿ, ಅಲ್ಲಿ ಲಾಸ್ಟ್ ಅಲ್ಲಿ ಏನು ಕಾಣ್ತಾ ಇದೆ ಬೈಕು, ಅಲ್ಲಿ ಗಂಟೆ ಹೊಡಿಬೇಕು. ನೂರು ಮೀಟ್ರ್ ಇದೆ. ಕೆಲಸ ಎಲ್ಲ ಮುಗಿದ್ಮೇಲೆ ಎಷ್ಟು ಗಂಟೆ ಆಯಿತು, ಯಾವ ಥರ ಇತ್ತು ಕೆಲಸ ಅಂತ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು, ಇಲ್ಲಿಂದಲೇ ಸ್ಟಾರ್ಟ್ ಮಾಡಿದ್ದು. ನೋಡಿ ಮನೆಗಳು ಪಕ್ಕ ಪಕ್ಕನೇ ಎಷ್ಟಿದೆ ಅಂತ ನೋಡಿ. ಇಲ್ಲಿ ಮನೆ ಪಕ್ಕನೇ ಗುರು ಕಟಿಂಗ್ ಮಾಡಿದ್ದಾರೆ. ನೋಡ್ಬೋದು ಇಲ್ಲಿ ನೋಡಿ, Jcb ಅಲ್ಲಿ ಕಾಣ್ತಾ ಇದೆ. ಅಲ್ಲಿಂದ ಅಲ್ಲಿ ಗಂಟ ಹೊಡಿತಾರೆ, ಇನ್ನೂ ಸ್ವಲ್ಪ ಬಾಕಿ ಇದೆ. ನೋಡಿ ಇಲ್ಲಿ ಈ ಮನೆ ಪಕ್ಕ ನೋಡಿ ಎಷ್ಟೊಂದು ಹತ್ರದಲ್ಲಿ ಕಟ್ ಮಾಡಿದ್ದಾರೆ ಅಂತ ನೋಡ್ಬೋದು. ಇನ್ನೊಂದು ಸ್ವಲ್ಪ ಇದೆ, ಹೊಡೆದ್ಬಿಟ್ಟು ಹೋಗ್ಬಿಡೋದು. ನೋಡ್ಬೋದು ಪೂರ್ತಿ ಹೊಡೆದಾಯ್ತು ನೋಡ್ರಿ. ಇಲ್ಲಿ ನೋಡಿ ಇದೆ ಎಂಡು, ಇಲ್ಲಿ ಗಂಟ ಗ್ರೂ ಕಟಿಂಗ್ ಮಾಡಿದರು, ಪೂರ್ತಿ ಹೊಡೆದಿದ್ದೀನಿ. ಮಧ್ಯಾಹ್ನ ಒಂದೂವರೆಗೆ ಸ್ಟಾರ್ಟ್ ಮಾಡಿದೆ, ಇವಾಗ ಐದು ಹತ್ತು ಬಿಟ್ಟಾಗ ನೋಡ್ಬೋದು. ಇವತ್ತಿನ ಕೆಲಸ ಇಷ್ಟಿತ್ತು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.